ಈಗ ಕಲಾಪ ನಡೀತಾ ಇದೆ. ವಾಲ್ಮೀಕಿ ನಿಗಮದ ಹಗರಣ ಭಾರಿ ಸದ್ದು ಮಾಡ್ತಾ ಇದೆ, ಕೋಲಾಹಲ ಸದ್ದುಗದ್ದಲಕ್ಕೆ ಕಾರಣ ಆಗ್ತಾ ಇದೆ. ವಿಧಾನಸಭೆಯಲ್ಲೂ ಅದೇ, ವಿಧಾನ ಪರಿಷತ್ನಲ್ಲೂ ಕೂಡ ಅದೇ ಗದ್ದಲ. ಇದು ವಿಪಕ್ಷಗಳಿಗೆ ಒಂದು ರೀತಿ ಅಸ್ತ್ರ ಸಿಕ್ಕಿದೆ ಸರ್ಕಾರದ ವಿರುದ್ಧ. ವಾಲ್ಮೀಕಿ ನಿಗಮದಲ್ಲಾದ ಹಗರಣದ ಚರ್ಚೆಗೆ ವಿಪಕ್ಷ ಪಟ್ಟು ಹಿಡಿದಿದೆ. ಅಕ್ರಮ ಹಣ ವರ್ಗಾವಣೆ ವಿಚಾರ ನಿಲುವಳಿ ಸೂಚನೆಗೆ ಬಿಜೆಪಿ ಪಟ್ಟು ಹಿಡಿದು ಕೂತಿದೆ. ಈಗ ಚರ್ಚೆಗೆ ಅವಕಾಶ ಕೊಡಿ ಅಂತ ವಿಪಕ್ಷ ನಾಯಕರ ಗದ್ದಲದಿಂದ ಹತ್ತು ನಿಮಿಷ ಕಲಾಪವನ್ನ ಮುಂದೂಡಿದ್ರು ಸ್ಪೀಕರ್. ಬಳಿಕ ಕಲಾಪ ಪುನರಾರಂಭವಾದ ಬಳಿಕವೂ ಕೂಡ ಮತ್ತೆ ಗದ್ದಲ ಕೋಲಾಹಲ ಉಂಟಾಗಿದೆ. ವಿಪಕ್ಷದಿಂದ ಗದ್ದಲ ಜೋರಾಗ್ತಿದ್ದಂತೆ ಮತ್ತೊಮ್ಮೆ ಸ್ಪೀಕರ್ ಕಲಾಪವನ್ನ ಮುಂದೂಡಿದ್ರು. ವಿಧಾನಸಭೆಯಲ್ಲೂ ಕೂಡ ಇದೇ ವಿಚಾರ ಪ್ರತಿಧ್ವನಿಸ್ತು. ಇದು ನೋಡಿ, ಒಂಬತ್ತು ದಿನಗಳ ಕಾಲ ವಾಲ್ಮೀಕಿ ನಿಗಮದ ಹಗರಣ, ಮೂಡ ಹಗರಣ ಇವೆರಡೇ ಜಾಸ್ತಿ ಸದ್ದು ಮಾಡೋದು. ಇವತ್ತು ಕೂಡ ಆಡಳಿತ ಪಕ್ಷದ ನಾಯಕರು ಹಾಗೆ ವಿರೋಧ ಪಕ್ಷದ ಸದಸ್ಯರ ನಡುವೆ ಮಾತಿನ ವಾಕ್ ಸಮರವೇ ನಡೀತು.
ನಾಳೆಗೆ ಬಹಳ ಗಂಭೀರವಾದ ವಿಷಯ. ನಾವು ನಾವು ಗಂಭೀರ ಅರ್ಥ ಮಾಡಿಕೊಂಡು
ನಾಳೆಗೆ ನಾಳೆಗೆ ಒಂದ್ ನಿಮಿಷ ಕೇಳಿ, ಕೇಳವಲ್ರಿ, ನೀವು ಕೇಳವಲ್ರಿ, ನೀವು ನೀವು ಕೇಳವಲ್ರಿ, ನೀವು ಕೇಳವಲ್ರಿ. ಹೇಳುದು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ ಕೇಳಿ. ರೀ ಜಾರ್ಜ್, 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 ಒಂದ್ ನಿಮಿಷ, ಒಂದ್ ನಿಮಿಷ. ಏ ರವಿ, ರವಿ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ ಕೇಳು. ನೋಡಿ, ಒಂದ್ ನಿಮಿಷ ಕೇಳಿ, ಕೇಳಿ. ಒಂದ್ ಏ ರವಿ, ರವಿ
ಧಿಕ್ಕಾರ, ಧಿಕ್ಕಾರ.
ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಇಡೀ ಸದನವನ್ನ
ಮೋದಿ ಕಳೆದ ರಾಜೀನಾಮೆ ಕೊಡ್ತಾರೆ. ಆ ನೀಟ್ನಲ್ಲೆಲ್ಲ ಸುಳ್ಳು ಮಾಡಿದನಲ್ಲ, ಆ ನೀಟ್ನಲ್ಲಿ ಮೋದಿ ಕಳೆದ ರಾಜೀನಾಮೆ.
ಯಾಗಿಲ್ಲ, ಬಹಳ ಗಂಭೀರವಾದ ವಿಷಯ. ಸನ್ಮಾನ್ಯ ಸಭಾಪತಿಯವರವರು,
ಒಂದ್ ನಿಮಿಷ, ಒಂದ್ ನಿಮಿಷ, ಕೇಳಿ ಕೇಳಿ ಕೇಳ್ತೀರಾ ನಿದ್ರೆ ಮಾಡ್ತೀರ? ನನ್ ಮಾತು ಕೇಳ್ತೀರಾ ನಿದ್ರೆ ಮಾಡ್ತೀರ ನೀವು? ಕೇಳ್ತೀರಿ, ಕೇಳಿ ಕೇಳಿ, ಎಲ್ಲೆಲ್ಲ ಬೇರೆ ಹೇಳ್ತೀನಿ. ಒಂದ್ ನಿಮಿಷ ಕೇಳಿ ನಾ ಹೇಳುದು. ಈಗ ನಾನು ಇದೇ ನಿಮಗೆ ಏನು ಹೇಳಿದ್ದೀನಿ ಅಂದ್ರೆ, ಎ ಜಿ ಅವ್ರು ಕೂಡ ಸಂಬಂಧಪಟ್ಟವ್ರು ಮಾತಾಡೋದು ಅಂತ ಹೇಳಿದ್ದೀನಿ ನಾನು. ಈಗ ಅದರ ಪ್ರಕಾರ ನಾನು ಈಗ ಹತ್ತು ನಿಮಿಷದಲ್ಲಿ ಅವ್ರ ಕೂಡ ಚರ್ಚೆ ಮಾಡಕತ್ತೀನಿ, ಮಾಡ್ತೀನಿ. ಚರ್ಚೆ ಮಾಡಿ ಬಂದ ನಂತರ ನನಗೆ ಏನ್ ತೀರ್ಮಾನ ಹೇಳ್ತಾನೋ ನಿಮ್ಗೆ ಹೇಳ್ತೀನಿ, ನಾನು ತೀರ್ಮಾನ ಮಾಡ್ತೀನಿ. ದಯಮಾಡಿ ಅಲ್ಲಿವರೆಗೆ ಏನಂದ್ರೆ ನೀವು ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಮಾತು ಕೇಳಿ. ಅಲ್ಲಿವರೆಗೆ ನೀವು ನಿಮ್ ನಿಮ್ಮ ಸ್ಥಳಕ್ಕೆ ಕುಳಿತುಕೊಳ್ಳಿ, ಔಷಧದಲ್ಲಿ ನೀರು ನಡೀಲಿ. ಒಂದು ಉಪಾಧ್ಯಕ್ಷ ಒಂದು ಕಾಲಿಂಗ್ ಅಟೆಂಡೆಂಟ್ ತಗೊಳ್ಳಿ. ನಾ ಅವ್ರ ಕೂಡ ಚರ್ಚೆ ಮಾಡಿ ಬಂದು ನನಗೆ ನೈಂಟಿ ನೈನ್ ಪರ್ಸೆಂಟ್ ನಿಮ್ಗೆ ಏನ್ ಹೇಳ್ತಂತ ಗೊತ್ತೈತೆ, ನಾನು ಹೇಳ್ತೀನಿ. ಖಂಡಿತವಾಗಿ ನಿಮಗೆಲ್ಲ ನ್ಯಾಯ ಕೊಡುವಂತ ಕೆಲಸನ ಮಾಡ್ತೀನಿ.
ಮಾನ್ಯ ಸಭಾಪತಿಗಳೇ, ಈಗ ಈಗಾಗಲೇ ವಿಧಾನಸಭೆಯಲ್ಲಿ ಒಂದ್ ನಿಮಿಷ ಕನ್ವರ್ಷನ್ ಮಾಡಿ ಕೊಟ್ಟಿದ್ದಾರೆ.
ಇದನ್ನ ಬಿಡಿ, ನನಗೆ ನಾನು ನೋಡಿದ್ದೀನಿ, ನಾನು ನೋಡಿದ್ದೀನಿ, ನಾ ಹೇಳಕತ್ತೀನಿ, ನನ್ನ ಮಾತು ಕೇಳಿ, ನಾ ಹೇಳುದು ತಿಳ್ಕೊಳ್ಳಿ ನೀವು.
ಈ ಅಲ್ಲ ಸಭಾಪತಿಗಳೇ, ಒಂದ್ ನಿಮಿಷ ಒಂದ್ ನಿಮಿಷ ಪೂರ್ಣ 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 ಒಂದ್ ನಿಮಿಷ ಒಂದ್ ನಿಮಿಷ ಸಭಾಪತಿಗಳೇ, ಈ ದಿನನಿತ್ಯ ಪತ್ರಿಕೆಗಳಲ್ಲಿ ಮಾಧ್ಯಮದಲ್ಲಿ ಈ ಹಗರಣದ ಬಗ್ಗೆ ಚರ್ಚೆ ಆಗ್ತಾನೆ ಇದೆ.
ಹೋಗ್ತೀನಿ
ನಮ್ಮ ಆಸೆ ಇರೋದೇನು ಅಂದ್ರೆ, ಅಲ್ಲಿ ಯಾರು ಟ್ರೆಜರಿ ಬೆಂಚಲ್ಲಿ ಕೂತಿದ್ದಾರೆ, ಇವ್ರದ್ದೇನು ಪಾತ್ರ ಇಲ್ಲ, ಬೇಲಿ ಎದ್ದು ಹೊಲೆ ಮೇಯ್ದಿಲ್ಲ, ಏನು ಲೂಟಿ ಆಗಿಲ್ಲ, ಅವ್ರು ನಿರ್ದೋಷಿಗಳಾಗಿ ಹೊರಗೆ ಬರ್ಲಿ ಅಂತ ನಮ್ಮ ಆಸೆ. ಅವ್ರು ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾರೆ. ಜನ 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 ಅವ್ರನ್ನ ಜನ ಅವ್ರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ದಿನ ಬೆಳಗ್ಗೆ ಮಾಧ್ಯಮದಲ್ಲಿ ನಾನೇನ್ ಹೇಳಿದೆ ನಾನೇನ್ ಹೇಳಿದೆ ಅಂತ ಆಗಿಲ್ಲ. ಸಭಾಪತಿಗಳೇ ನೋಡಿ, ಈಗ ಟ್ರೆಜರಿ ಬೆಂಚಿನವರು ಲೂಟಿಗೆ ಸಹಕಾರ ಕೊಟ್ಟಿಲ್ಲ, ಅವರು ನಿರ್ದೋಷಿಗಳು ಅಂತ ಹೊರಗೆ ಬರ್ಬೇಕು ಅಂತ ನನ್ನ ಆಸೆ. ಆದ್ರೆ ದಿನ ಬೆಳಿಗ್ಗೆ ದಿನ ಬೆಳಿಗ್ಗೆ ಲೂಟಿ
ಸಂವಿಧಾನ ವಿರೋಧಿಗಳು
ಕೊಟ್ಟಿದ್ದೀರಾ, ನೀವು ಹೇಳಿದ್ರೆ ಹತ್ತು ನಿಮಿಷ ವೇಟ್ ಮಾಡಿ ಅಂತ ಹೇಳಿದ್ದೀರಾ.
ಈಗ ಅವ್ರು ನಿರ್ದೋಷಿಗಳಾದ್ರು ಹೊರಗೆ ಬರ್ಲಿ ಅಂತ ನಮ್ಮ ಆಸೆ.
ಅವ್ರ ತಾಳ್ಮೆ ಇದೆ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ನಾವು ಕಳ್ಳರು ನಾವು
ಏ
ನಿಮಿಷ, ಒಂದ್ ನಿಮಿಷ ಇರಿ ಸರ್,
ಕಳ್ಳರು ಅಂತ ಅವ್ರು ಬಾಯ್ ಪಡ್ಕೊಂಡ್ರೆ ನಾವ್
ಕೇಳಿ ರವಿ, ಏ
ಒಂದ್ ನಿಮಿಷ ನಿಮ್ಮ ಮಾತು ಹೇಳ್ತೀವಿ
ಏನ್ ಮಾಡ್ಲಿ?
ಏ ರವಿ ಕೇಳಪ್ಪ.
ಸರ್. ನಾವು ಕೇಳ್ಕೊಳ್ತಾ ಇದ್ದೀವಿ, ದಯವಿಟ್ಟು ಅವರು ಹತ್ತು ನಿಮಿಷ ಟೈಮ್ ಕೇಳಿದ್ದಾರೆ, ಸ್ವಲ್ಪ ತಾಳ್ಮೆ ಇರಲಿ, ಚರ್ಚೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ತೀನಿ ಈಗಾಗಲೇ ಹೇಳಿದ್ದಾರೆ. ಈಗ ಒಂದು ಕಾಲಿಂಗ್ ಅಟೆನ್ಷನ್ ಹೋಮ್ ಮಿನಿಸ್ಟರ್ ಇದೆ, ತಗೊಂಡು ಮತ್ತೆ ಹತ್ತು ನಿಮಿಷದಲ್ಲಿ ಮತ್ತೆ ಕೇ- ಕೇಳ್ರಿ ಇಲ್ಲಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ.
ಅಲ್ಲ ಸ್ವಾಮಿ, ಹದ್ನಾಲ್ಕು ತಿಂಗಳಿಂದ ನೀವ್ ಈ ಕಡೆ ಕೂತಿದ್ರಿ, ಅವಾಗ ಹಿಂಗೆ ಮಾತಾಡ್ತಿದ್ರಾ?
ಅವ್ರ ಅವರ ಮಾತು ಗೌರವಕ್ಕೆ ಗೌರವ ಕೊಡಿ, ಅವ್ರ ಮಾತಿಗೆ ಚೇರ್ಮನ್ ಮಾತಿಗೆ ಅವಕಾಶ ಕೊಡಿ.
ಜನರ ಕಾಲಿಂಗ್ ತಗೊಳ್ರಿ ಫಸ್ಟ್. ರೇ, ಜನರ ಕಾಲಿಂಗ್ ತಗೊಳ್ರಿ.
ಅಲ್ಲ, ಅವರು ಹೇಳಿದ್ದಾರೆ ಒಂದು ಕಾಲಿಂಗ್ ಅಟೆನ್ಷನ್ ತಗೊಂಡು ಮತ್ತೆ ಬಂದು ಹೇಳ್ತೀನಿ ಹೇಳಿದ್ದಾರೆ.
ಜನ ಜನ ಸರ್ಕಾರದ ಬಗ್ಗೆ ಏನ್ ಹೇಳ್ತಿದ್ದಾರೆ ಗೊತ್ತಾ ನಿಮ್ಗೆ?
ಅಲ್ಲಿ ಒಂದು ತಾಳ್ಮೆ ಇರ್ಲಿ. ನಿಮ್ಗೆ ಎಷ್ಟು ಇದೆ, ನಮ್ಗೂ ಅಷ್ಟೇ ಕನ್ಸರ್ನ್ ಇದೆ, ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡಿ.
ನೋಡಿ ಇವ್ರೆ,
ಈಗಾಗ್ಲೇ ಹೇಳಿದಾರೆ ಅವರು,
ಏನ್ ಮಾಡಕ್ ಹೊರಟಿದ್ದೀರಿ
ಏ ಇವ್ರೆ,
ಅವ್ರಿಗೆ ಅವಕಾಶ ಮಾಡಿಕೊಡಿ.
ನೀವು?
ಏ ರವಿ, ಏ ನೋಡಿ.
ಈ ಹಗಲು ದರೋಡೆ ಆಗ್ತಾ ಇದೆ, ಆದ್ರೂ ಆದ್ರೂ ಈ ಚರ್ಚೆ ಮಾಡಲ್ಲ, ಇನ್ನೇನ್ ಚರ್ಚೆ ಮಾಡ್ತೀರಿ ನೀವು?
ಸಭಾಪತಿಗಳೇ, ಕಾಲಿಂಗ್ ಅಟೆನ್ಷನ್ ಅಂತ.
ಟೀಕ್.